ಅದ್ರ ಜೀವ ಉಳಿಸ್ಕೊಳ್ಳೋಕ್ಕೆ ನಮಗೆ ಬೈಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತದೆ. ನೋಡಿ ಹಿಂಗೆ, ನೋಡಿ ಈ ಥರ ಬೈಟ್ ಮಾಡೋಕ್ಕೆ. ಎಲ್ಲೈತೆ?
ಇಲ್ಲಿದೆ
ಆ ಕಡೆ ಹೋಗೋದು ಹೆಂಗೆ?
ಆ ಒಳಗಿಂದ.
ಒಳಗಿಂದ ಹೋಗ್ಬೇಕಾ?
ಹಾ, ಇಲ್ಲ ಕಾಂಪೌಂಡ್ ಹತ್ಬಿಡ್ತೀನಿ ಅಂದ್ರೆ ಹತ್ಬೋದು, ಗೇಟ್ ಓಪನ್ ಆಗಿದೆ.
ಇರ್ಲಿ ಬನ್ನಿ.
ನೋಡಿ,
ಜನ ನೀನು ಅಲ್ಲಿ ನೀನು ಹತ್ತು ಓಡೋಕ್ಕಾಗಲ್ಲ ನಾನು.
ವಿಡಿಯೋ ಕಾಲ್ ಮಾಡ್ತೀನಿ, ವಿಡಿಯೋ ಕಾಲ್
ಹಿಂಗೆ ಬಂದ್ಬಿಡಿ ಇಲ್ದಾರೆ. ಬನ್ರಿ, ಒಳಗಡೆನೆ ಹೋಗಿ ಬನ್ರಿ. ಹಾಂ ಸರಿ, ಅಲ್ಲೇ ನಿಮಿಷ ಬಂದ್ಬಿಡಿ.
ಪುಟ್ಟಿ, ವಿಡಿಯೋ ಕಾಲ್.
ಯಾರಿಗೆ?
ಏನಾಗಲ್ಲ ಇರಿಯಮ್ಮ.
ಸೈಡ್ ಬನ್ನಿ.
ನೀವು ಹುಷಾರ.
ಹಾಂ ಆಯಿತು, ಬಿಡಿ, ನಾನು ತಕ್ಕೋತೀನಿ. ಬಿಡಿಯಮ್ಮ, ಬಿಡಿಯಮ್ಮ, ನೀವು ಬಿಡಿ. ನೀವು ಎದುರ್ಕೋತಾ ಇದ್ದೀರ ಬಿಡಿ. ನಾನು ಹಿಂಗೆ ಬರ್ತೀನಿ, ನೀವು ಹೋಗಿ ಆ ಕಡೆಗೆ. ಬಾ
ಬಾಗ್ಲಾಕ್ಲ ಅಣ್ಣ, ಹಂಗೆ ತಕೊಂಡು ಹೋಗು ನೀನು.
ಬಾ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ. ಬಿಡು,
ಇಲ್ಲ, ಹೊರಗಡೆನೆ ಬಂದ್ಬಿಡ್ರಿ ಹಿಂಗೆ.
ಬೇಡ ಇರಿ, ಬರ್ತೀನಿ ಅಲ್ಲೇ.
ಅವ್ರು ಡೋರೇ ತೆಗ್ದಿಲ್ಲ.
ಈಗ ಈಗ ಓಕೆ. ಏಯ್ ಸ್ನೇಹಿತರೆ, ಇಂಡಿಯನ್ ಸ್ಪೆಕ್ಟಿಕಲ್ cobra ನೋಡ್ತಾ ಇದ್ದೀರಾ, ತುಂಬ ಅಗ್ರೆಸಿವ್ ಆಗೈತೆ. ಈ ಟೈಮಲ್ಲಿ ನಾವು ತುಂಬ ಹುಷಾರಾಗಿರ್ಬೇಕು. ಹಾವುಗಳು ತುಂಬ ಅಗ್ರೆಸಿವ್ ಆಗಿದ್ದಾಗ ಇದ್ದಾಗ ಅದು ಅದ್ರ ಜೀವ ಉಳಿಸ್ಕೊಳ್ಳೋಕ್ಕೆ ನಮಗೆ ಬೈಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತದೆ. ನೋಡಿ ಹಿಂಗೆ, ನೋಡಿ ಈ ಥರ ಬೈಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತದೆ. ನಾವು Rescue ಮಾಡುವಾಗ ಮತ್ತು ಮನೆ ಹತ್ರ ಹಾವು ಬಂದಾಗ ಸೇಫಾಗಿ ಮತ್ತು ದೂರದಿಂದ ನೋಡಿಕೊಂಡು ಹುಷಾರಾಗಿರ್ಬೇಕು. ನಾವೆಲ್ಲ ಹಾವು ಹಿಡಿತೀವಿ, ನೀವೆಲ್ಲ ನೋಡಿರ್ತೀರ. ಏ ಅವ್ರು ಹಿಡಿತಾರೆ, ನಾನು ಮಾಡ್ಬೋದು, ಹತ್ತಿರ ಹೋಗ್ಬೋದು ಅಂತ ಹೋದರೆ ನಿಮಗೆ ಸಡನ್ಲಿ ಆಕ್ಸಿಡೆಂಟ್ ಆಗುತ್ತೆ.
ಏನ್ ಶೈನಿಂಗ್ ಇದೆ ನೋಡಿ.
ಹಾಂ, ಈ ಸೈಡ್.
ಅಲ್ಲಿ ಏನು ನುಂಗದೆ ಅಲ್ವಾ?
ಹೌದು, ಮನೆದವು ಕಪ್ಪೆ ಇರ್ಬೋದು.
ಅಣ್ಣ, ಬಾಕ್ಸ್ ಹಾಕ್ಬಿಡಿ ಅಣ್ಣ, ಬೇಡ.
ಆಯ್ತು ಆಯ್ತು.
ಏ, ಸುಮ್ಮನೆ ಇರಬೇಕು.
ಅಣ್ಣ, ಹಿಡ್ಕೊಳ್ಳೋಣ.
ಏನಿಲ್ಲ, ತಲೆ ಕೆಡಿಸ್ಕೊಡಿ ಮೇಡಮ್.
ಅಮ್ಮ, ನೀನು ಓಡ್ಬಿಡು, ಏನ್ ಪ್ರಾಬ್ಲಮ್?
ಯಾರು ಓಡೋದು ಬೇಡ ಸುಮ್ಮನೆ.
ಅದೇ ಹೋಯ್ತದ ನೋಡು, ಒಳಕ್ಕೆ ಹೆಂಗ್ ಹೋಯ್ತದೆ.
ನಾವೇ ಅವ್ರನ್ನ ಕಳಿಸ್ಬಿಡೋಣ.
ಗೊತ್ತಿಲ್ಲ.
ಏ ಆಯ್ತು ಇರೋ. ನೋಡಿ, ಮನೆ ತಗ ಬಂದು ಆರಾಮಾಗಿ ನಿಮ್ಮ ಮನೆ ತಾವ ಇರೋ ಕಪ್ಪೆಗಳನ್ನ ತಿನ್ಕೊಂಡು ಡೈಜೆಷನ್ ಮಾಡ್ಕೊಂಡಿದೆ ಆಲ್ರೆಡಿ.
ಕಪ್ಪೆಯಿಂದ.
ಈ ಪೈಪ್ಗಳೆಲ್ಲ ಹಾಕಿದ್ದೀವಿ, ಮತ್ತು ತುಂಬ ವೇಸ್ಟೇಜ್ ನೀರು ಹೋಗುತ್ತಲ್ಲ, ಆ ಜಾಗದಲ್ಲಿ ಕಪ್ಪೆ ಇರುತ್ತೆ, ನೋಡಿದ್ದೀರಲ್ಲ?
ಹೌದಾ? ಪೈಪ್ ಇಡಬಾರ್ದಾ?
ಹಾಂ ಅಮ್ಮ, ತುಂಬ ವೇಸ್ಟೇಜು ಇಟ್ಕೋಬಾರ್ದು ನಾವು ಜಾಗನ, ಕ್ಲೀನಾಗಿ ಇಟ್ಕೋಬೇಕು ಜಾಗನ.
ಬಾಕ್ಸ್ ಹಾಕೋಬಿಡೋಣ.
ಹಾಕ್ತೀನಿ.
ನಿಮ್ಮ ಹುಡುಗ್ರಾ?
ಹಾಂ, ನಮ್ಮ ಹುಡುಗರೆಲ್ಲ. ಆಯ್ತು, ಒಳಗೆ.
ಇದೇನು ಇದು ನೋಡಕ್ಕೆ ಬಂದ್ಬಿಟ್ಟಿದಾರಾ?
ಒಂದ್ ನಿಮಿಷ ಇದೆ ಅಂತನ್ನಿ, ಅದು ಅವ್ರ ಮಗಳು ಬರ್ತಾರೆ.
ಬೇಡ ಬೇಡ, ಹೊಟ್ಟೋಗ್ಲಿ, ಸುಮ್ಗಿರಿ, ಹೊಟ್ಟೋಗ್ಲಿ.
ಅಯ್ಯೋ, ಅಷ್ಟೊತ್ತಕ ಎಷ್ಟು ಒಳಗಡೆ ಇಟ್ಕೊಂಡಿದ್ದೀರಾ?
ಅಯ್ಯೋ, ಬೇಡ, ಸುಮ್ಗಿರಿ, ಭಯ ಆಯ್ತದೆ.
ಏ, ಅದು ನಿನ್ನಂಗೆ ಪ್ರಾಣಿ ಅಲ್ವಾ?
ಅದೇ.
ಜೀವ ಅದು ಅದಕ್ಕೂ.
ಪೈಪಿಂದ ಬಂದ್ಬಿಟ್ಟದೆ. ಅವೆಲ್ಲ ಹಾಕ್ಬಾರ್ದು.
ಅವತ್ತು ಹಾಕೊಂಡಿದ್ರೆ ಭಾಗ್ಯ ಮನೆ ಕಡೆ ಒಂದು ಬತ್ತು ಅಂತ ಹೇಳಿದ್ರೆ ಹಿಂಗೆ ಇದ್ದದುವೆ.
ಏ, ಒಳಗಡೆ ಹಾಕೋಬಿಟ್ರು ಕಣ.
ಮೇಡಮ್, ನಿಮ್ಮ ಹೆಸರು ಹೇಳಿ, ಹೆಸರು ಹೇಳಿ.
ಸುಕನ್ಯಾ.
ಮನೆ ಮನೆ ಯಾರ್ದು? ನೀವೇನಾ ಮನೆ? ನಿಮ್ಮ ಹೆಸರು ಹೇಳಿ.
ಹೊನ್ನಲಿಂಗ.
ಹೊನ್ನಲಿಂಗ. ಲೇಔಟು?
ಸ್ಫೂರ್ತಿನ.
ಸ್ಫೂರ್ತಿ ನಗರ, ವಡೆರಹಳ್ಳಿ.
ಹಾಂ.
ಸರಿ.
ಸ್ನೇಹಿತರೆ, ಜಸ್ಟ್ ನಮ್ಮ ವಡೆರಹಳ್ಳಿ ಹತ್ತಿರ ಸ್ಫೂರ್ತಿ ನಗರ ಲೇಔಟ್ನಲ್ಲಿ ಸಂರಕ್ಷಣೆ ಮಾಡಿದಂಥವು. ನೀವು ಕೂಡ ನೋಡಿದ್ರೆ ಮನೆಯ ಕಾಂಪೌಂಡ್ ಒಳಗಿದ್ದಂಥವು. ಮತ್ತು ಅಲ್ಲಿಂದ ಸಂರಕ್ಷಣೆ ಮಾಡಿ ಇದಕ್ಕೆ ಆದಂಥ ಸೂಟಬಲ್ ನೇಚರ್ ತಂದು ಇದನ್ನು ರಿಲೀಸ್ ಕೂಡ ಮಾಡಿದಾಯಿತು. ಮತ್ತು ಸ್ನೇಹಿತರೆ, ಎಲ್ಲರಿಗೂ ಜಯ ಆಂಜನೇಯ.